ಆಯಿತು, ಕೆಲಸ ಎಲ್ಲ ಆಯಿತು. ಈಗ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿದ್ದೀನಿ. ಮಾನಸನು ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಹೋಗಿದ್ದು, ಹೂವು ಎಲ್ಲ ಹಾಕಿ ಪೂಜೆ ಮಾಡಿ ಹೋಗಿದ್ದು. ನಾನು ಈಗ ಕಡ್ಡಿ ಹಚ್ಚಿದೆ, ದೀಪ ಉರಿತಾನೇ ಇದ್ವು, ಅದಕ್ಕೆ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಗಂಧ ಕಡ್ಡಿ ಹಚ್ಚಿ ಪೂಜೆ ಮಾಡಿಕೊಂಡೆ. ಆಯಿತು, ಟೈಮ್ ಬಂದು ಈಗ ಒಂಬತ್ತುವರೆ ಆಗಿದೆ. ಕೆಲಸ ಎಲ್ಲ ಮುಗೀತು, ಇನ್ನೇನಿಲ್ಲ. ಮತ್ತು ನಾಳೆ ಗೌರಿ ಹಬ್ಬ ಅಲ್ವಾ, ನಾಡಿದ್ದು ಗಣೇಶನ ಹಬ್ಬ, ನಾಡಿದ್ದು ಗಣೇಶನ ಕೂರಿಸ್ಬೇಕು ಮನೆಯಲ್ಲಿ. ಹಂಗಾಗಿ ಏನಾರು ತಿಂಡಿ ಮಾಡಬೇಕು, ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆದಷ್ಟು ಇವತ್ತು ಮಾಡ್ತೀನಿ. ನಾನು ಆಲೇ ಒಂಬತ್ತು ವರ್ಷದಿಂದನೂ ಕೂರಿಸ್ತಾ ಇದ್ದೀವಿ. ಇದು ಒಂಬತ್ತನೇ ವರ್ಷ. ಹ್ಞೂ ಇದು ಒಂಬತ್ತನೇ ವರ್ಷ ಗಣೇಶನ ಕೂರಿಸ್ತಾ ಇದ್ದೀವಿ. ನಾನು ಮುಂಚೆ ಬಾಡಿಗೆ ಮನೆಗಿದ್ವಲ್ಲ, ಆವಾಗಿಂದನೂ ಗಣೇಶನ ಕೂರಿಸ್ತಾ ಇದ್ದೀವಿ. ಮಿಥುಗೆ ಸ್ವಲ್ಪ ಬುದ್ಧಿ ಬಂದಮೇಲೆ ಗಣೇಶನ ಕೂರಿಸ್ಬೇಕು ಅನ್ನೋದು ಅವನಿಗೇನೋ ಒಂಥರ ಇದು. ಅವ್ನು ಮುಂಚೆ ಏನು ಮಾಡ್ತಿದ್ದ ಗೊತ್ತಾ, ಚಿಕ್ಕದ್ರಲ್ಲಿ ಒಂದು ನಾಲ್ಕೈದು ವರ್ಷ ಇರುವಾಗ ಮಣ್ಣಲ್ಲೇ ಮಾಡ್ತಿದ್ದ. ಮಣ್ಣಲ್ಲೇ ಮಾಡಿ ಅವನು ಅದನ್ನು ಅಲ್ಲೇ ಹೊರ್ಗಡೆನೇ, ಮನೆಯೊಳಗೆ ಇಡ್ತಿರಲಿಲ್ಲ, ಹೊರ್ಗಡೆನೇ ಇಟ್ಟು ಚಿಕ್ಕದ್ರಲ್ಲಿ ಆ ಥರ ಪೂಜೆ ಮಾಡ್ತಿದ್ದ. ಅದಕ್ಕೆ ಹೂ ಇಡೋದು, ಗಂಧಕಡ್ಡಿ ಹಚ್ಚೋದು, ಇದನ್ನೆಲ್ಲ ಮಕ್ಕಳು ಅಲ್ಲಿ ಬಾಡಿಗೆ ಮನೆ ಹತ್ರ ಮಕ್ಕಳುಗಳೆಲ್ಲ ಇದ್ವಲ್ಲ, ಅವೆಲ್ಲ ಸೇರಿಕೊಂಡು ಪೂಜೆ ಮಾಡೋದು ಇದನ್ನೆಲ್ಲ ಮಾಡ್ತಿದ್ರು. ಮತ್ತು ನೆಕ್ಸ್ಟ್ ವರ್ಷ ಇನ್ನೊಂದು ಮಾಡಿದ್ದ ಮಾಡ್ತೀನಿ ಅಂತ ನಮ್ಮ ಮನೆಯವರು ಅದ್ರ ಜೊತೆಗೆ ಅವ್ನು ಮಾಡಿದ್ದ ಅದ್ರ ಜೊತೆಗೆ ಇನ್ನೊಂದು ಪುಟ್ಟದು ಒಂದು ಮುಕ್ಕಾಲಡಿ ಇತ್ತೇನೋ, ಮುಕ್ಕಾಲಡಿ ಅರ್ಧ ಅಡಿ ಇತ್ತೇನೋ ಜೊತೆಗೆ ಇದನ್ನು ತಗೊಂಬಂದು ಎರಡನೇ ವರ್ಷದಿಂದ ಮಾಡ್ದೆ. ಆ ವರ್ಷದಿಂದನೂ ತಿಂಡಿ ಮಾಡ್ತಾಯಿದ್ದೀನಿ. ನನ್ನ ಮನೇಲಿ ಗಣೇಶನ ಕೂರ್ಸಿದ್ನಲ್ಲ, ಆ ವರ್ಷದಿಂದನೂ ಮಾಡಿಸ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ. ಏನಾದರೂ ಗಣೇಶನಿಗೆ ತಿಂಡಿ ಅಂದರೆ ಇಷ್ಟ ಅಲ್ವಾ, ಹಂಗಾಗಿ ಏನಾದರೂ ತಿಂಡಿ ಮಾಡ್ತೀನಿ. ಇವತ್ತು ಸೋಮವಾರ, ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಇನ್ನು ಕೆಲಸ ಇರುತ್ತೆ ನನಗೆ, ತಿಂಡಿಗಳನ್ನೆಲ್ಲ ಮಾಡೋಕ್ಕಲ್ಲ, ಆದಷ್ಟು ಇವತ್ತು ಮಾಡ್ತೀನಿ. ಇನ್ನು ಮಿಕ್ಕಿದ್ದನ್ನ ನಾಳೆ ಮಾಡ್ಕೋತೀನಿ. ಇನ್ನು ನಾಡಿದ್ದೆಲ್ಲ ಗಣೇಶನ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ತೀನಿ. ಬೆಳಗ್ಗೆನೇ, ಬೆಳಗಿನ ಜಾವ ಬ್ರಹ್ಮ ಮುಹೂರ್ತದಲ್ಲೇ ಗಣೇಶನ್ನ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋ ಅಂಥದ್ದು ನಾನು. ನೋಡೋಣ. ನಾನು ಏಳು ವರ್ಷ ಆಯಿತು ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಯಾರೋ ಒಬ್ರು ಹೇಳಿದ್ರು ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದೆ ನಾನು. ಅವ್ರು ಹೇಳಿದ್ರು ಗಣೇಶನ ಕೂರ್ಸಿದ್ಮೇಲೆ ನಿಲ್ಸೋಕೆ ಹೋಗಬಾರ್ದು, ಓದೋ ಮಕ್ಕಳು ಮನೇಲಿ ಇದ್ಮೇಲೆ ಅದನ್ನು ಪಾಲಿಸಿದ್ಮೇಲೆ ಕೂರಿಸ್ಲೇಬೇಕು, ಮಾಡಲೇಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಇನ್ನೇನು ಅವನು ಖುಷಿ ಅದನ್ನೆಲ್ಲ. ಗಣೇಶನ ಹಬ್ಬ ಅಂದರೆ ಮಿಥುಗೆ ಒಂಥರ ಖುಷಿ. ವರಮಹಾಲಕ್ಷ್ಮಿ ಹಬ್ಬ ನಾವು ಹೇಗೆ ನಿಲ್ಲಿಸೋದಿಲ್ವೋ ಅದನ್ನು ಗಣೇಶನು ನಿಲ್ಲಿಸ್ಬಾರ್ದು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಎಂಟನೇ ವರ್ಷ ತಂದು ಕೂರಿಸಿದ್ವಿ. ಇದು ಒಂಬತ್ತನೇ ವರ್ಷನೋ ಹತ್ತನೇ ವರ್ಷನೋ ಅನಿಸುತ್ತೆ, ಅದು ಸರಿಯಾಗಿ ನಂಗೆ ನೆನಪಿಲ್ಲ ನನಗೆ. ಒಂಬತ್ತನೇ ವರ್ಷನೋ ಹತ್ತನೇ ವರ್ಷನೋ ಆಗಿರಬೇಕು. ಈ ಸತಿ ಕೂರಿಸಿದ್ರೆ ಹತ್ತನೇ ವರ್ಷನೋ ಒಂಬತ್ತನೇ ವರ್ಷನೋ ಸರಿಯಾಗಿ ನೆನಪಿಲ್ಲ. ಕೂರಿಸ್ತಾನೆ ಬಂದಿದ್ದೀವಿ.
ಅವನಿಗೊಂಥರ ಇಷ್ಟ. ನಾ ಅಂದರೆ ನಾವೇನು ಗೊತ್ತಾ, ನಾಳೆ ಸಂಜೆನೇ ತಂದುಬಿಡ್ತೀವಿ ಮನೆಗೆ. ನಾಳೆ ನೈಟು ಹೋಗಿ ತೊಗೊಂಬಂತೀವಿ. ಬೆಳಗ್ಗೆ ಗಣೇಶನ ಹಬ್ಬದ ದಿವಸ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಇಟ್ಟು ಪೂಜೆ ಮಾಡೋ ಅಂಥದ್ದು. ಸಂಜೆನೇ ಬಿಟ್ಬಿಡ್ತೀವಿ, ಒಂದಿನಕ್ಕೆ ಬಿಟ್ಬಿಡ್ತೀವಿ. ನಮ್ಮ ಮನೆಯವರು ಇವತ್ತು ಊರಿಂದ ಬರ್ತಾರೆ. ಕೊಬ್ಬರಿ ಬೇಕಿತ್ತು, ಕೊಬ್ಬರಿ ತೊಗೊಂಬಂದರೆ ಇದ್ದೀನಿ ತಿಂಡಿ ಮಾಡೋದಕ್ಕೆ ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ತಿಂಡಿ ಮಾಡ್ಕೋಬೇಕು, ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಮತ್ತು ಬೆಳಗ್ಗೆ ನಾಷ್ಟಕ್ಕೆ ಪೂರಿ ಸಾಗು ಮಾಡ್ಕೊಂಡಿದ್ದೆ. ಇದು ಮಿಕ್ಸ್ ತರಕಾರಿ, ತರಕಾರಿ ಎಲ್ಲ ಹಾಕ್ಬಿಟ್ಟು ಪೂರಿ ಜೊತೆಗೆ ಸಾಗು ಮಾಡ್ಕೊಂಡಿದ್ದೆ. ಈ ಸಾಗು ಯಾವ ಥರ ಇರುತ್ತೆ ಅಂದರೆ ಮದುವೆ ಮನೆಗಳಲ್ಲಿ ಮತ್ತು ಹೋಟ್ಲಲ್ಲೆಲ್ಲ ಮಾಡ್ತಾರಲ್ಲ ಪೂರಿ ಜೊತೆಗೆ, ಸೇಮ್ ಅದೇ ರೀತಿ ಸಾಗು ಇದು. ಪೂರಿ ಜೊತೆಗಂತೂ ಹೇಳಿ ಮಾಡಿಸಿದಂಥ ಸಾಗು ಇದು. ಈ ಸಾಗು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ. ಸಾಗು ಮಾಡೋದಕ್ಕೆ ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಶುಂಠಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಎರಡು ಏಲಕ್ಕಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊತಾ ಇದ್ದೀನಿ ರುಬ್ಬೋದಕ್ಕೆ. ಮತ್ತು ಒಂದು ಹತ್ತು ಹನ್ನೆರಡು ಗೋಡಂಬಿ ಮತ್ತು ಒಂದು ಅರ್ಧ ಸ್ಪೂನ್ ಗಸಗಸೆ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಸಹ ರುಬ್ಬೋದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿ, ಬರೀ ಧನಿಯಾ ಪುಡಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನು ಅಚ್ಕಾರದ ಪುಡಿ, ಇದು ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಮತ್ತು ಗರಂ ಮಸಾಲ ಒಂದು ಸ್ಪೂನಷ್ಟು ಗರಂ ಮಸಾಲ ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ, ಅರಿಶಿನನೂ ಅಷ್ಟೇ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ರುಬ್ಬೋದಕ್ಕೇ. ಮತ್ತು ಇದನ್ನೆಲ್ಲ ನೀರು ಹಾಕ್ಬಿಟ್ಟು ರುಬ್ಕೊಂಡು ಬರೋಣ. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ, ಅದನ್ನು ಅಷ್ಟೇ ಸೇರಿಸಿ ರುಬ್ಬಿಟ್ಕೊಂಡಿದ್ದಾಯಿತು. ಈಗ ಒಗ್ಗರಣೆಗೆ ಹಾಕ್ಕೋಬೇಕು. ಒಂದು ಕುಕ್ಕರ್ನಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಜೊತೆಗೆ ಸ್ವಲ್ಪ ಸೋಂಕಾಳು ಹಾಕ್ಕೊಂಡಿದ್ದೀನಿ. ಮತ್ತು ಎರಡು ಗಡ್ಡೆ ದಪ್ಪ ದಪ್ಪದು ಒಂದು ಎರಡು ಗಡ್ಡೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇದು ಇದು ಫ್ರೈ ಆದ ನಂತರ ಒಂದು ಟೊಮೆಟೊ ಒಂದು ಟೊಮೆಟೊ ಹಾಕೋತಾ ಇದ್ದೀನಿ. ದಪ್ಪದ ಒಂದು ಟೊಮೆಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹುಳಿ ಟೊಮೆಟೊನೇ ಸೇರಿಸ್ಕೊತೀನಿ. ಇದು ಚೆನ್ನಾಗಿ ಫ್ರೈ ಆಗಿದ ನಂತರ ತರಕಾರಿ, ಯಾವ ತರಕಾರಿ ಇತ್ತೋ ಎಲ್ಲ ತರಕಾರಿನೂ ಸೇರಿಸ್ಕೊಬೋದು. ನಾನು ಬಟಾಣಿ ಒಂದು ಸೇರಿಸಿಲ್ಲ, ಬಟಾಣಿ ಹಾಕ್ಕೋಬೇಕಾಗಿತ್ತು, ಬಟಾಣಿ ಇರಲಿಲ್ಲ, ಹಂಗಾಗಿ ಬರೀ ತರಕಾರಿ ಹಾಕಿದ್ದೀನಿ. ಬಟಾಣಿ ಜೊತೆಗೆ ಸ್ವಲ್ಪ ಹೆಸ್ರು ಕಾಳು ಸೇರಿಸ್ಕೊಂಡಿದ್ದೀನಿ. ಹೆಸ್ರು ಕಾಳು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ತರಕಾರಿ ಹಾಕಿದ ನಂತರ ನೋಡಿ ಇಷ್ಟು ಹೆಸ್ರು ಕಾಳನ್ನ ತೊಳೆದುಬಿಟ್ಟು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಈರುಳ್ಳಿ, ಟೊಮೆಟೊ, ಎಣ್ಣೆ ಜೊತೆಗೆ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಹುರ್ಕೊಂಡಿದ ನಂತರ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನೂ ಸಹ ಸೇರಿಸ್ಕೊಳ್ಳೋಣ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲೇ ಹುರ್ಕೊಳ್ಳೋಣ ತರಕಾರಿ ಜೊತೆಗೆ.
ನಮಗೆ ಎಷ್ಟು ನೀರು ಬೇಕೋ ಈಗ ಅಷ್ಟು ನೀರು ಸೇರಿಸ್ಬಿಟ್ಟು, ಜಾಸ್ತಿ ತೆಳ್ಳಗೆಲ್ಲ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ಈಗ ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಸೇರಿಸಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸತಿ ಈ ಥರ ತಿರುಗಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು ಮೂರು ಕೂಗು ಕೂಗಿಸ್ಕೊಳ್ಳೋಣ. ಇದು ಅಷ್ಟೊತ್ತಿಗೆ ಚೆನ್ನಾಗಿ ಬೇಯುತ್ತೆ. ಹೆಸ್ರು ಕಾಳೆಲ್ಲ ಬೆಂದಿರುತ್ತಲ್ಲ, ಚೆನ್ನಾಗಿರುತ್ತೆ. ನೋಡಿ, ಈಗ ಲಿಡ್ ಕ್ಲೋಸ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ. ಸಾಗು ಸಾಗು ರೆಡಿ ಆಯಿತು. ಇದು ಪೂರಿ ಜೊತೆಗೆ, ಚಪಾತಿ, ರೊಟ್ಟಿ ಮತ್ತು ಗೀ ರೈಸ್ ಜೊತೆಗೆ ಎಲ್ಲದ್ರ ಜೊತೆಗೂ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಇದ್ರ ಜೊತೆಗೆ ಪೂರಿ ಮಾಡ್ಕೋಬೇಕಲ್ವ, ಬನ್ನಿ ಪೂರಿ ಮಾಡ್ಕೊಳ್ಳೋಣ. ನಾನು ಚಪಾತಿ ಹಿಟ್ಟೆಲ್ಲ ಚೆನ್ನಾಗಿ ನೈಟೇ ಕಲಸಿಟ್ಟಿದ್ದೆ. ನೈಟ್ ಕಲಸಿಟ್ರೆ ಚಪಾತಿಗಾಗಲಿ ಪೂರಿಗಾಗಲಿ ನೈಟೇ ಕಲಸಿಟ್ಬಿಟ್ರೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ನೋಡಿರಿ ಎಷ್ಟು ಸಾಫ್ಟಾಗಿದೆ ಅಂತ. ಈಗ ಪೂರಿ ಮಾಡ್ಕೊಳ್ಳೋಣ. ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಪೂರಿನ ಒತ್ತಿ ಒತ್ತಿ ಎಣ್ಣೆ ಬಾಣಲಿಗೆ ಹಾಕ್ಕೊಂಡು ಈಗ ಪೂರಿ ಬೇಯಿಸ್ಕೊತಾ ಇದ್ದೀನಿ. ನಾನು ಪೂರಿನ ಕೈಯಲ್ಲೆಲ್ಲ ಲಟ್ಸೋಕೆ ಹೋಗೋದಿಲ್ಲ, ಯಾಕೆಂದರೆ ಲೇಟ್ ಆಗುತ್ತೆ. ಈ ಥರ ಮಿಷಿನಲ್ಲಿ ಒತ್ತಿ ಒತ್ತಿ ಹಾಕೋತೀನಿ, ಚೆನ್ನಾಗಿ ಬರುತ್ತೆ. ಇವತ್ತು ನಾಷ್ಟಕ್ಕೆ ಪೂರಿ ಸಾಗು ಮಾಡ್ಕೊಂಡಿದ್ದೆ. ಪೂರಿ ಮಾಡ್ಕೊಂಡಿದ್ದಾಯಿತು. ಈಗ ಪೂರಿ ಜೊತೆಗೆ ಸಾಗು ಹಾಕ್ಕೊಳ್ಳೋಣ. ನೋಡಿರಿ ಸಾಗು ಯಾವ ಥರ ಇದೆ ಅಂತ, ಒಂಥರ ಗ್ರೀನಾಗಿ ಚೆನ್ನಾಗಿರುತ್ತೆ. ನಾವು ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಹಾಕಿರ್ತೀವಲ್ವ, ಹಂಗಾಗಿ ಸ್ವಲ್ಪ ಗ್ರೀನ್ ಬರುತ್ತೆ, ಚೆನ್ನಾಗಿರುತ್ತೆ. ಇದಕ್ಕೆ ಅಚ್ಚ ಖಾರದ ಪುಡಿ ಬೇಕಿದ್ರೆ ಸೇರಿಸ್ಕೊಬೋದು, ಇಲ್ಲಾಂದರೆ ಬೇಡ, ಬರೀ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡ್ರೆ ಸಾಕು. ನೋಡಿ, ಪೂರಿ ಜೊತೆಗೆ ಸಾಗು ಕಾಂಬಿನೇಷನ್ ಇದು, ಪೂರಿ ಸಾಗು ಕಾಂಬಿನೇಷನ್ ಇದು. ಇವತ್ತು ನಾಷ್ಟಕ್ಕೆ ಇದಾಗಿತ್ತು. ಇವತ್ತು ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾಳೆ ನಾಡಿದ್ದೆಲ್ಲ ಹಬ್ಬ ಅಲ್ವಾ, ಹಾಗಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಜಸ್ಟು ನಾನು ಪಾತ್ರೆಗಳನ್ನೆಲ್ಲ ಏನೂ ತೊಳೆಯೋಕೆ ಹೋಗೋದಿಲ್ಲ, ಯಾಕೆಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಲ್ಲ, ಇವಾಗ ಒಂದು ಇಪ್ಪತ್ತು ದಿವಸ ಆಗಿದೆ ಅಷ್ಟೇ. ಜಸ್ಟ್ ಈ ಥರ ವಾಲು ಯಾವ್ದ್ಯಾವುದು ವಾಲಿದೆ ಅದು ವಾಲೆಲ್ಲ ಕ್ಲೀನ್ ಮಾಡ್ಕೋತೀನಿ. ಮತ್ತು ಬಾಕ್ಸ್ಗಳು ಬಾಕ್ಸ್ಗಳನ್ನೆಲ್ಲನೂ ತೆಗೆದ್ಬಿಟ್ಟು ಈಚೆಗೆ ಇಟ್ಕೊಂಡು ಅದನ್ನೆಲ್ಲ ಒರೆಸ್ಕೊಂಡು ಸ್ವಲ್ಪ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಇದು ಕೆಳಗಡೆ ಇದೇನಿದೆ ನೋಡಿ, ಇದು ನಾನು ಡೈಲಿ ಇದನ್ನು ಕ್ಲೀನ್ ಮಾಡ್ತೀನಿ ಇದನ್ನು. ಏಕೆಂದರೆ ನಾವು ಕಸ ಗುಡಿಸುವಾಗ ಕಸ ಗುಡಿಸ್ಬೇಕಾದ್ರೆ ಪೊರ್ಕೆ ಕಸ ಹೋಗೋ ಚಾನ್ಸ್ ಇರುತ್ತೆ ಇಲ್ಲಿ ಈ ಸಂದಿಗೆಲ್ಲ. ಡೈಲಿ ನೆಲ ಒರ್ಸೋದಕ್ಕೆ ಮುಂಚೆ ಒಂದು ಸತಿ ಇದನ್ನೆಲ್ಲ ಬಾಕ್ಸೆಲ್ಲ ಜರುಗಿಸಿ, ಈರುಳ್ಳಿ ಬುಟ್ಟಿ ಇದನ್ನೆಲ್ಲ ಜರುಗಿಸಿ, ಇದನ್ನೆಲ್ಲ ಒರೆಸ್ಕೊಂಡು ಆದ ನಂತರ ನಾನು ನೆಲ ಒರೆಸ್ಕೊಂಡು ಬರ್ತೀನಿ. ಈಗ ಈ ಕಡೆ ಒರೆಸಿದ್ದಾಯಿತು, ಈ ಕಡೆಯೂ ಅಷ್ಟೇ, ಇದೂ ಅಷ್ಟೇ. ಇದು ಡೈಲಿ ಒರೆಸ್ತಾ ಇರ್ತೀನಿ ನಾನು. ನೆಲ ಒರ್ಸೋದಕ್ಕೆ ಮುಂಚೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಯಾಕೆ ಅಂದರೆ ಇದ್ರ ಇಲ್ಲಿ ನಾವು ಗುಡಿಸ್ಬೇಕಾದ್ರೆ ಕೂದಲಾಗಿರ್ಬೋದು, ಕಸ ಆಗಿರ್ಬೋದು, ಪರ್ಕೆಲಿ ಗುಡಿಸ್ಬೇಕಾದ್ರೆ ಆ ಕಡೆ ಹೋಗಿರುತ್ತೆ. ಅದನ್ನು ಡೈಲಿ ಒಂದು ಸತಿ ಈ ಥರ ಒರೆಸ್ಕೋತೀನಿ ಕೆಳಗಡೆ ಮಾತ್ರ. ಮತ್ತು ಇವತ್ತು ಸ್ವಲ್ಪ ಈ ವಾಲ್ನೆಲ್ಲ ಸೈಡಲ್ಲಿ ಗೋಡೆ ಏನಿದೆ ವಾಲು ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ಆಟೋ ಸಾಲ ತೀರಿಸಲು ಸ್ನೇಹಿತರಿಂದಲೇ ಯುವತಿ ಹತ್ಯೆ. ಪ್ರವಾಸಕ್ಕೆ ಕರೆದೊಯ್ದು ಮಾಂಗಲ್ಯ ಸರ ಕಸಿದು ಕೊಲೆ. ಮನೆಗೆ ಬಂದಿರಲಿಲ್ಲ. ಮನೆಯವರು ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ರು. ಬಳಿಕ ಆಗಸ್ಟ್ ಹದಿನೇಳರಂದು ಗೌರಿಬಿದನೂರಿನ ಲಾಭಗೌಡರ ಬಳಿ ಅರ್ಚನಾ ಶವ ಪತ್ತೆಯಾಗಿತ್ತು. ತನಿಖೆಗೆ ಇಳಿದ ಅಂಚೇನಹಳ್ಳಿ ಪೊಲೀಸರು ಆಟೋ ಚಾಲಕ ರಾಕೇಶ್ ಮತ್ತು ಆತನ ಗರ್ಲ್ ಫ್ರೆಂಡ್ ಅಂಜಲಿಯನ್ನ ಬಂಧಿಸಿ ವಿಚಾರಿಸಿದಾಗ ಸತ್ಯ ಬಯಲಾಗಿತ್ತು. ಕಾಲ್ ಮಾಡಿದಾಗ ಅರ್ಚನಾ
ಈ ಸ್ಟವ್ ಏನಿದೆ, ಸ್ಟವ್ ಹತ್ರ ಇರೋಂಥ ಈ ವಾಲು ಈಗ ಒರೆಸ್ತಿದ್ದೀನಲ್ಲ, ಇಲ್ಲಂತೂ ಡೈಲಿ ಒರೆಸ್ಲೇಬೇಕು.
ಮೊದಲೇ ಆಟೋದ ಎರಡು ಮೂರು ಇಎಂಐ ಕಟ್ಟದೆ ಸಾಲ ವಸೂಲಿ ಸ್ನೇಹಿತ ರಾಕೇಶ್ ಮಾಂಗಲ್ಯ ಸರ ಕದಿಯೋಕೆ ಪ್ಲಾನ್ ಮಾಡಿದ್ದ.
ಏಕೆಂದರೆ ನಾವು ನಾಷ್ಟ ಅಡುಗೆ ಎಲ್ಲ ಮಾಡಿರ್ತೀವಲ್ಲ, ಎಣ್ಣೆ ಅದು ಮತ್ತು ಒಗ್ಗರಣೆದು ಜಿಡ್ಡು ಎಲ್ಲ ಇಲ್ಲಿ ಕೂತಿರುತ್ತೆ.
ಮಾನಭಂಗದ ಭೀತಿ ಗರ್ಲ್ ಫ್ರೆಂಡ್ ರಾಕೇಶ್ ಮತ್ತು ಆಕೆಯ ಸ್ನೇಹಿತೆ ಅಂಜಲಿಗೆ
ಡೈಲಿ ಈ ಥರ ಒಂದು ಸತಿ ಇದನ್ನೆಲ್ಲ ಒರೆಸ್ಕೋತೀನಿ ನಾನು. ಈ ನಾವು ಜಾಸ್ತಿ ಒರೆಸ್ದಿರ ಬಿಟ್ಟರೆ ವಾರಕ್ಕೊಂದು ಸತಿ, ಹದಿನೈದು ದಿವ್ಸಕ್ಕೊಂದು ಸತಿ ಈ ಥರ ಒರ್ಸೋಕ್ಕೋದ್ರೆ ಏನಾಗುತ್ತೆ ಅಂದರೆ ಎಣ್ಣೆ ಜಿಡ್ಡು ಕೂತ್ಕೊಂಡು ಅದು ನಾವು ಈ ಥರ ಒಂದು ಕ್ಲಾತಿಂದ ಒರೆಸಿದ್ರೆ ಅದು ಹೋಗೋದಿಲ್ಲ.
ಲಾಭಗೌಡ
ಸೋಪ್ ಹಾಕಿ ಮತ್ತು ನಾರು ತೊಗೊಂಡು ತಿಕ್ಕಬೇಕು. ಅದಕ್ಕೇನು ಮಾಡ್ತೀನಿ, ಒಂದು ಸತಿ ನಾಷ್ಟ ಆಗಿದ ನಂತರ, ಅಡುಗೆ ಆಗಿದ ನಂತರ ಒಂದು ಸತಿ ಈ ಸ್ಟವ್ ಹತ್ರ ಏನಿದೆ ಇಷ್ಟು ಅಗಲ ವಾಲು ಅದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ ನಾನು. ಡೈಲಿ ಕ್ಲೀನ್ ಮಾಡಿಕೊಂಡೇ ಮಾಡ್ಕೋತೀನಿ. ಮತ್ತು ಈ ಸೈಡ್ ಸೈಡಲ್ಲಿ ಸೈಡಲ್ಲಿ ಏನಿದೆ ಈ ವಾಲು, ಈ ಸೈಡಲ್ಲಿ ಏನಿದೆ ಅದನ್ನೆಲ್ಲ ವಾರಕ್ಕೊಂದು ದಿವಸ ಫುಲ್ಲು ಕ್ಲೀನ್ ಮಾಡ್ಕೋತೀನಿ. ಮತ್ತು ಈ ಬಾಕ್ಸ್ಗಳು ನಾನು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಇದನ್ನೆಲ್ಲ ತೆಗ್ದೇನು ಕ್ಲೀನ್ ಮಾಡೋಕ್ಕೆ ಹೋಗಿರಲಿಲ್ಲ. ಏಕೆಂದರೆ ಇವಾಗ ಮಳೆ ಬರ್ತಾ ಇರೋದ್ರಿಂದ ಜಾಸ್ತಿ ಧೂಳೆಲ್ಲ ಬರೋದಿಲ್ಲ, ಹಂಗಾಗಿ ಏನು ಕ್ಲೀನ್ ಮಾಡೋಕ್ಕೆ ಹೋಗಿರಲಿಲ್ಲ. ಮಳೆ ಬರಲಿಲ್ಲ ಅಂದರೆ, ಬಿಸಿಲಿದ್ರೆ, ಸ್ವಲ್ಪ ಬೇಸಿಗೆ ಇದ್ದರೆ ಧೂಳು ಜಾಸ್ತಿ ಬರೋ ಬಂದು ಇದು ಬಾಕ್ಸ್ ಮೇಲೆಲ್ಲ ಕುತ್ಕೊಳ್ಳುತ್ತೆ. ಈ ಮಳೆಗ ಮಳೆ ಹುಯ್ತಾ ಇರೋದ್ರಿಂದ ಧೂಳೆಲ್ಲ ಜಾಸ್ತಿ ಬರೋದಿಲ್ಲ. ಆದರೂ ಒಂದು ಸತಿ ಈ ಥರ ಇದನ್ನೆಲ್ಲ, ಈಗ ಹಬ್ಬ ಅಲ್ವಾ, ಹಂಗಾಗಿ ಒಂದು ಸತಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಲೈಟ್ ಇದೆಯಲ್ಲ, ಒಂದು ದಿವಸ ಈ ಲೈಟ್ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಅದು ನಾನು ತೆಗಿಯೋದಿಲ್ಲ, ನಮ್ಮ ಮನೆಯವರೇ ತೆಗಿಬೇಕು. ತೆಗೆದ್ಬಿಟ್ಟು ಕೊಟ್ಟರೆ ನಾನು ಕ್ಲೀನ್ ಮಾಡ್ತೀನಿ. ಏಕೆಂದರೆ ಲೈಟ್ ಮೇಲೆಲ್ಲ ಸ್ವಲ್ಪ ಗಲೀಜು ಥರ ಕೂತಿರುತ್ತೆ. ನಾನು ಇದು ಕ್ಲೀನ್ ಮಾಡಬೇಕಾದ್ರೆ ಅದನ್ನು ಒರೆಸ್ತೀನಿ, ಒಂದು ತೇವದ್ದು ಕ್ಲಾತು ತೊಗೊಂಡು ಗಟ್ಟಿ ನೀರು ಹಿಂಡ್ಬಿಟ್ಟು ಒರೆಸ್ಕೋತೀನಿ. ಅದು ತೆಗೆದ್ರೆ ತಿರ್ಗಿ ಅದು ಅಂಟುತ್ತೋ ಏನೋ ಗೊತ್ತಿಲ್ಲ, ತಿರ್ಗಾ ಹೊಸ್ದಾಗಿ ಗಮ್ ಟೇಪ್ ತಂದು ಹಾಕ್ಬೇಕೇನೋ. ಹಂಗಾಗಿ ನಾನು ತೆಗಿಯೋಕ್ಕೆ ಹೋಗಲಿಲ್ಲ ಅದನ್ನು, ಜಸ್ಟ್ ಅದೇ ಥರ ಒರೆಸ್ಕೊಂಡೆ ನಾನು. ಈಗ ಬಾಕ್ಸ್ನೆಲ್ಲ ಸ್ಲ್ಯಾಬೆಲ್ಲ ಒರೆಸ್ಬಿಟ್ಟು ಮತ್ತು ಬಾಕ್ಸ್ಗಳ ಮೇಲ್ಗಡೆ ಎಲ್ಲ ಏನಾದ್ರು ಧೂಳಿದ್ದರೆ ಅದನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಮೇಲೆಲ್ಲ ಏನು ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ, ಮೇಲೆಲ್ಲ ಏನು ಗಲೀಜಿರಲಿಲ್ಲ, ಹಂಗಾಗಿ ಮೇಲೆಲ್ಲ ಏನು ಕ್ಲೀನ್ ಮಾಡಲಿಲ್ಲ. ಇನ್ನೊಂದು ವಾರ ಹದಿನೈದು ದಿವಸ, ಏಕೆಂದರೆ ಇನ್ನೇನು ಪಿತೃಪಕ್ಷ ಬತ್ತಲ್ಲ, ಪಿತೃಪಕ್ಷ ಟೈಮಲ್ಲಿ ಆ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ದಸರಾ ಬೇರೆ ಬರುತ್ತಲ್ಲ, ಫುಲ್ಲು ಕ್ಲೀನಿಂಗ್ ಮಾಡಲೇಬೇಕು ದಸರಾಗೆ. ಮನೆ ಪೂಜೆ ಮತ್ತು ಗಾಡಿ ಪೂಜೆ ಇದನ್ನೆಲ್ಲ ಮಾಡಬೇಕಲ್ಲ, ಆವಾಗ ಕ್ಲೀನ್ ಮಾಡ್ಕೊಂಡ್ರಾಗುತ್ತೆ ಅಂತಂದ್ಬಿಟ್ಟು ಇಷ್ಟನ್ನು ಬರೀ ಈ ನನ್ನ ಕೈಗೆ ಏನು ಎಟ್ಕುತ್ತೆ ಇಷ್ಟನ್ನು ಮಾತ್ರ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಮಗೆ ಯಾವಾಗ ಟೈಮ್ ಸಿಕ್ಕುತ್ತೋ, ನಾವು ಯಾವಾಗ ಫ್ರೀ ಆಗ್ತೀವೋ, ಮತ್ತು ಟೈಮ್ ಇದ್ದಾಗ ಈ ಥರ ಒಂದು ಅಡುಗೆ ಮನೇನ ಅವಾಗವಾಗ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತಿದ್ರೆ ಅಡುಗೆ ಮನೆ ನೀಟಾಗಿರುತ್ತೆ. ಸುಮಾರು ಜನ ಹೇಳ್ತಾರೆ, ನೀವೇನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತೀರಾ ಮಾಡಲ್ವಾ ಅಂತ ಕೇಳ್ತಾರೆ. ನಾನು ಅಡುಗೆ ಇಲ್ಲೇ ಮಾಡೋದು, ನಾನು ಬೇರೆ ಇನ್ನೆಲ್ಲೂ ಮಾಡೋಕ್ಕೋಗೋದಿಲ್ಲ. ಯಾಕೆಂದರೆ ಅಡುಗೆ ಮಾಡಿದ ನಂತರ ನಾನು ಈ ಥರ ಒಂದು ಒಂದು ಐದು ಹತ್ತು ನಿಮಿಷ ಆಗುತ್ತೆ ಅಷ್ಟೇ ನನಗೆ ಕ್ಲೀನಿಂಗು. ರೂಮ್ ಆಗಲಿ, ಹಾಲಾಗಲಿ, ಅಡುಗೆ ಮನೆ ಆಗಲಿ ಆವಾಗವಾಗಲೇ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಹಂಗಾಗಿ ನೀಟಾಗಿರುತ್ತೆ ಅಷ್ಟೇ ನಮ್ಮ ಮನೆ.